ಇದು ಜನ್ಮಭೂಮಿಯೂ ಇದೆ, ಪವಿತ್ರ ಭೂಮಿಯೂ ಇದೆ. ಅಂದರೆ ಮದರ್ಲ್ಯಾಂಡು ಇದೇನೆ, ಹುಟ್ಟಿದ ಭೂಮಿನೂ ಕೂಡ ಇದೆ, ಹಾಗೆ ಹೋಲಿ ಲ್ಯಾಂಡು ಇದೆ ಅಂತ ಯಾರ್ಯಾರು ಭಾವಿಸ್ತಾರೆ ಅವರು ಇಂಥ ಕೆಲಸ ಮಾಡಲ್ಲ. ಮದರ್ಲ್ಯಾಂಡ್ ಇದು, ಹೋಲಿ ಲ್ಯಾಂಡ್ ಇನ್ನೆಲ್ಲೋ ಅರಬ್ಬಲ್ಲಿದೆ ಅಂತ ಯಾರು ಭಾವಿಸ್ತಾರೆ ಅವ್ರು ಇಂಥ ಕೆಲಸವನ್ನು ಮಾಡ್ತಾರೆ. ಇಂಥದಕ್ಕೆ ಅವಕಾಶ ಆಗಬಾರ್ದು. ಅಲ್ಲಿ ಪಕ್ಕದವ್ರು ಯಾರೋ ನಿಂತ್ಕೊಂಡಿದ್ದಾರೆ, ನಾನು ಅವರಿಗೆ ಒಂದು ವಾಗ್ದಂಡನೆ ಏನಾದರೂ ಮಾಡಿ ಅವರಿಗೆ ನಿಲ್ಲಿಸೋಂಥ ಕೆಲಸ ಮಾಡಬೇಕು. ಯಾಕೆಂದರೆ ಕೆಲವೊಂದು ಸರಿ ಕೆಲವರು ಪಾಠ ಕಲಿಯದೇ ಇದ್ದಾಗ ಕಿವಿ ಹಿಂಡಿ ಪಾಠ ಕಲಿಸ್ಬೇಕಾಗುತ್ತೆ. ಆ ಕೆಲಸನ ಮಾಡಬೇಕಿತ್ತು ಅಂತ ನಾನು ಅನಿಸುತ್ತೆ. ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದಲ್ಲಿ ಹುಟ್ಟಿರೋರು ಎಲ್ಲರೂ ಕೂಡ ಇದನ್ನೇ ಮದರ್ಲ್ಯಾಂಡು, ಇದನ್ನೇ ಹೋಲಿ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಭಾವಿಸಬೇಕು. ಆ ರೀತಿ ಯಾರು ಭಾವಿಸಿಲ್ಲ ಅವರಲ್ಲಿ ಇಂತಹ ಒಂದು ಅಬದ್ಧದ ವರ್ತನೆಗಳು ಮರುಕಳಿಸ್ತಾ ಇರ್ತವೆ. ಅದಕ್ಕೆ ಉಳಿದವರು ಅವಕಾಶ ಮಾಡಿಕೊಡುವಂಥದ್ದನ್ನು ಮಾಡಬಾರ್ದು ಅಂತ ಕೇಳ್ಕೊಳ್ತೀನಿ. ಇದು ಜನ್ಮಭೂಮಿಯೂ ಇದೆ, ಪವಿತ್ರ ಭೂಮಿಯೂ ಇದೆ. ಅಂದರೆ ಮದರ್ಲ್ಯಾಂಡು ಇದೇನೆ, ಹುಟ್ಟಿದ ಭೂಮಿನೂ ಕೂಡ ಇದೆ, ಹಾಗೆ ಹೋಲಿ ಲ್ಯಾಂಡು ಇದೆ ಅಂತ ಯಾರ್ಯಾರು ಭಾವಿಸ್ತಾರೆ ಅವರು ಇಂಥ ಕೆಲಸ ಮಾಡಲ್ಲ. ಮದರ್ಲ್ಯಾಂಡ್ ಇದು, ಹೋಲಿ ಲ್ಯಾಂಡ್ ಇನ್ನೆಲ್ಲೋ ಅರಬ್ಬಲ್ಲಿದೆ ಅಂತ ಯಾರು ಭಾವಿಸ್ತಾರೆ ಅವ್ರು ಇಂಥ ಕೆಲಸವನ್ನು ಮಾಡ್ತಾರೆ. ಇಂಥದಕ್ಕೆ ಅವಕಾಶ ಆಗಬಾರ್ದು. ಅಲ್ಲಿ ಪಕ್ಕದವ್ರು ಯಾರೋ ನಿಂತ್ಕೊಂಡಿದ್ದಾರೆ, ನಾನು ಅವರಿಗೆ ಒಂದು ವಾಗ್ದಂಡನೆ ಏನಾದರೂ ಮಾಡಿ ಅವರಿಗೆ ನಿಲ್ಲಿಸೋಂಥ ಕೆಲಸ ಮಾಡಬೇಕು. ಯಾಕೆಂದರೆ ಕೆಲವೊಂದು ಸರಿ ಕೆಲವರು ಪಾಠ ಕಲಿಯದೇ ಇದ್ದಾಗ ಕಿವಿ ಹಿಂಡಿ ಪಾಠ ಕಲಿಸ್ಬೇಕಾಗುತ್ತೆ. ಆ ಕೆಲಸನ ಮಾಡಬೇಕಿತ್ತು ಅಂತ ನಾನು ಅನಿಸುತ್ತೆ. ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದಲ್ಲಿ ಹುಟ್ಟಿರೋರು ಎಲ್ಲರೂ ಕೂಡ ಇದನ್ನೇ ಮದರ್ಲ್ಯಾಂಡು, ಇದನ್ನೇ ಹೋಲಿ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಭಾವಿಸಬೇಕು. ಆ ರೀತಿ ಯಾರು ಭಾವಿಸಿಲ್ಲ ಅವರಲ್ಲಿ ಇಂತಹ ಒಂದು ಅಬದ್ಧದ ವರ್ತನೆಗಳು ಮರುಕಳಿಸ್ತಾ ಇರ್ತವೆ. ಅದಕ್ಕೆ ಉಳಿದವರು ಅವಕಾಶ ಮಾಡಿಕೊಡುವಂಥದ್ದನ್ನು ಮಾಡಬಾರ್ದು ಅಂತ ಕೇಳ್ಕೊಳ್ತೀನಿ.